ಅದನ್ನ ನಮ್ಮ ದಾಸರು ಸುಳಾದಿಯಲ್ಲಿ ಹೇಳ್ತಾರೆ, ಅದ್ಭುತವಾದ ಸುಳಾದಿ ಅದು. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತರೆ ನಿಲುವ, ನಿಂತರೆ ನಲಿವ, ಹರಿ ಸುಲಭನೋ ನಮ್ಮವರನ ಅರಗಳಿಗೆ ಬಿಟ್ಟಗಲನೋ ರಮಾಧವನ್ ಒಲಿಸಲರಿಯರು ಮಾನವರು ಈ ಧರೆಯೊಳಗೆ ಅಂತ ಅರ್ಥ ಬರೋಂಗಿದೆ. ಅಂದ್ರೆ ಭಗವಂತ ಎಷ್ಟು ಒಳ್ಳೆಯವನು, ಎಷ್ಟು ದಯಾನಿಧಿ ಅಂದ್ರೆ, ಮಲಗಿ ಪರಮಾದರದಿ ಹಾಡಲು, ನೀ ಮಲ್ಕೊಂಡು ಹಾಡಯ್ಯ, ನೀನು ಮಲ್ಕೊಂಡು ಹಾಡಿದ್ರೆ ಕೂತ್ ಕೇಳ್ತಾನಂತ ಅವನು, ನೀ ಕುಳಿತು ಹಾಡಿದ್ರೆ ಅವ್ನು ನಿಂತ್ಕೋತಾನಂತ, ನೀ ನಿಂತು ಹಾಡಿದ್ರೆ ಅವನು ಕುಣಿತಾನಂತ. ಹರಿ ಸುಲಭನೋ ತನ್ನವರ ನರಗಳಿಗೆ ಬಿಟ್ಟಗಲನು, ಭಗವಂತ ತನ್ನ ಭಕ್ತರನ್ನ ಒಂದು ಅರಗಳಿಗೆ ಬಿಟ್ಟಿರೋಲ್ಲಂತೆ. ರಮಾಧವನ ಒಲಿಸಲರಿಯದೆ ಜನರು ಭವದೊಳಗೆ ಅಂತ. ಈ ಸುಮ್ಮನೆ ಗೊತ್ತಿಲ್ಲ ಅವನು ಎಷ್ಟು ಸುಲಭ ಪ್ರೀತಿ ಮಾಡಿಸ್ಕೋಬಹುದು ಗೊತ್ತಿಲ್ಲ ನಮ್ಮ ಜನಕ್ಕೆ, ಬೇಕಾದ್ ಮಾಡ್ತಾನ ಅವನು. ಯಾಕೆ ಹೆಂಗ್ ಹೇಳ್ತಾರೆ, ಮಲಗಿ ಪರಮಾದರದಿ ಪಾಡಲು. ಆ ಮುಖ್ಯವಾದ ಬರೀ ಮಲ್ಕೊಂಡು ಹಾಡಿದ್ರಲ್ಲ, ಮಲಗಿ ಪರಮಾದರದಿ, ಆದರದಿಂದ ಹಾಡ್ಬೇಕು. ಒಂದು ಉದಾಹರಣೆ ಕೊಡ್ತಾರೆ. ಭೀಷ್ಮ ಶರಶೈಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾನೆ, ಶರಶೈಯಲ್ಲಿ ಮಲ್ಕೊಂಡಿದ್ದಾನೆ, ಶಕ್ತಿ ಇಲ್ಲ, ರಕ್ತ ಎಲ್ಲ ಹೋಗಿದೆ, ಇವತ್ತು ನಾಳು ಪ್ರಾಣೋತ್ಕ್ರಮಣ ಆಗುವಂತ ಸಮಯ, ಹೇಳಕ್ಕಾಗಲ್ಲ ಅವನಿಗೆ. ಮಲ್ಕೊಂಡೆ ಭಗವಂತ ನಿನ್ ಮುಖ ತೋರ್ಸಪ್ಪ ನನಗೆ ಅಂತ ಭಕ್ತಿಯಿಂದ ಬೇಡ್ಕೋತಾನೆ. ಆಗ ಕೃಷ್ಣ ಮುಂದೆ ಬಂದು ಕೂತ್ಕೋತಾನ ಮುಂದೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ. ಭಕ್ತ ಧ್ರುವ ಏನ್ ಮಾಡಿದ, ಕಾಡಲ್ಲಿ ಹೋಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ, ಕೂತ್ಕೊಂಡು ಧ್ಯಾನ ಮಾಡಿದ, ತಪಸ್ಸು ಮಾಡಿದ. ತಪಸ್ಸು ಮಾಡಿದಾಗ ಭಗವಂತ ಬಂದು ನಿಂತ್ಕೊಂಡ ಮುಂದೆ, ನಿನಗೇನ್ ಬೇಕು ಹೇಳಯ್ಯ ಕೊಡ್ತೀನಿ ನಾನು ಅಂತ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ ಭೀಷ್ಮಂದಾದ್ರೆ, ಕುಳಿತು ಪಾಡಲು ನಿಲುವ. ಧ್ರುವ ಕುಳಿತು ಹಾಡಿದಾಗ ಭಕ್ತ ಭಗವಂತ ನಿಂತ್ಕೊಂಡಿದ್ದಾನೆ. ನಿಂತರೆ ನಲಿವ, ಇದು ಬಹಳ ಚಂದ ಇದು, ನಿಂತರೆ ನಲಿವ. ಭಕ್ತ ಪ್ರಹ್ಲಾದ ಏನ್ ಮಾಡಿದ, ಈ ಕಂಬದಲ್ಲಿ ಇದ್ದಾನ ನಿನ್ ದೇವರು, ಇಲ್ಲಿದ್ದಾನ ಅಂತ ಹೇಳಿ ಹಿರಣ್ಯಕಶಿಪು ಹೊಡಿತಿರ್ಬೇಕಾದ್ರೆ ಪ್ರಹ್ಲಾದ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾನೆ. ಭಗವಂತ ನಮ್ ತಂದೆ ಕೋಪ ಕಮ್ಮಿ ಮಾಡಪ್ಪ, ಅವ್ನ್ ಶಾಂತ ಮಾಡು, ದರ್ಶನ ಕೊಡು ಅಂತ ನಿಂತ್ಕೊಂಡು ಭಜನೆ ಮಾಡ್ತಾ ಇದ್ದಾನೆ. ಅವನ್ ನಿಂತು ಬೇಡಿದಾಗ ಬಂದ ಒಳಗಿಂದ ಹಿರಣ್ಯಕಶಿಪು ಬಂದ ಒಳಗಡೆಯಿಂದ ಬಂದು ನಿಂತ್ಕೊಂಡಾಗ ಅವನು ಕುಣಿಯೋಕ್ ಶುರು ಮಾಡಿದ. ಕೊನೆಗೆ ನಿಂತರೆ ನಲಿವ, ನಿಂತು ಪ್ರಾರ್ಥನೆ ಮಾಡಿದಂತ ಪ್ರಹ್ಲಾದನ ಮುಂದೆ ನಲಿದು ಬಿಟ್ಟ ಅವನು ನರಸಿಂಹ. ನಲಿದರೆ ಒಲಿವ. ನಾರದರಿದ್ದಾರಲ್ಲ ಭಕ್ತಿ ನಾರದರು, ಅವ್ರ ಗೆಜ್ಜೆ ಕಟ್ಕೊಂಡು ಕುಣಿಯೋರು, ಕುಣ್ಕೊಂಡು ಕುಡ್ಕೊಂಡು ಹಾಡ್ಕೊಂಡು ಹೋಗ್ತಾರೆ. ಅವ್ರ ಮುಂದೆ ಕುಣಿತಾನ, ಅವನು ಕುಣಿತಾನ ಭಗವಂತ ಅಂತ. ಅದಕ್ಕೆ ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತರೆ ನಿಲುವ, ನಿಂತರೆ ನಲಿವ, ಅತಿ ಸುಲಭನೋ ಹರಿ ತನ್ನವರ ನರಗಳಿಗೆ ಬಿಟ್ಟಗಲನು. ಇದು ದಯಾಗುಣ, ವಿಶೇಷವಾದಂಥ ಗುಣ ಭಗವಂತನ ಇರಬೇಕಾದದ್ದು ಅದು. ಹಾಗೆ ಎಲ್ಲ ಗುಣಗಳು ಅವನಲ್ಲಿದೆ, ಸರ್ವಜ್ಞತ್ವ ಇದ್ರೂ ಕೂಡ ಭಗವಂತ ಯಾವುದನ್ನು ಮರೆಯೋಲ್ಲ ಅಂತ. ಇನ್ನೊಂದು ಪ್ರಶ್ನೆ ಇದೆ, ಭೂಮಿಗೆ ಬರಲೇಬೇಕು ಅಂತ ಏನ್ ಕರ್ಮ ಒಂದು?
ಅವತಾರ ಮಾಡ್ಲೇಬೇಕು ಅಂತ ಯಾಕೆ ಬರೋದಿಲ್ಲಪ್ಪ? ಅಲ್ಲೇ ಕೂತ ಕಮ್ಮಿ ಮಾಡ್ಬೋದಾಗಿತ್ತಲ್ಲ, ಮೇಲೆ ಕೂತ್ಕೊಂಡು ಇವ್ರೇನ್ ಭಕ್ತರ ತೊಂದರೆ ಇದೆ ಸಲಹೆ ಮಾಡ್ಬೋದಾಗಿತ್ತು. ಆ ದಿವ್ಯ ಸೌಲಭ್ಯ ಅವನಿಗಿದ್ರು ಕೂಡ ಯಾಕೆ ಕೆಳಗಡೆ ಇಳಿದು ಬಂದ ಅಂತ ಅದನ್ನ ಉತ್ತರ ಬಹಳ ಚಂದ ಕೊಡ್ತಾರೆ. ಬಹುದೊಡ್ಡ ಚಿಂತಕರು, ಬಹಳ ದೊಡ್ಡವರು. ಅವ್ರು ಹೇಳ್ತಾರೆ ಹೇಗಿದೆ ಅಂದ್ರೆ, ತಾಯಿ ಮಗುವನ್ನ ಹಡದ ಮೇಲೆ ಎದೆ ತುಂಬ ಹಾಲು ತುಂಬಿಕೊಂಡಿದೆ. ಕಲ್ಪನೆ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ, ಮಗು ಇಲ್ಲ, ಏನೋ ಕಾರಣಕ್ಕೆ ಅದು ಇನ್ಕ್ಯುಬೇಟರ್ ಇದೆಯೋ ಅಥವಾ ಮಗು ಸತ್ತು ಹೋಗಿದೆಯೋ ಗೊತ್ತಿಲ್ಲ. ಆ ತಾಯಿಗೆ ಏನಾಗತ್ತೆ, ಎದೆಯಲ್ಲಿರುವಂತ ಹಾಲು ಬಾಧೆ ಆಗತ್ತೆ. ಅದನ್ನು ಕೊಡ್ಲೇಬೇಕು, ಮಗುಗೆ ಕೊಡ್ಲೇಬೇಕು. ಮಗು ಇಲ್ಲದೆ ಹೋದಾದ್ರೂ ಅದನ್ನ ಕೃತ್ರಿಮವಾಗಿ ತೆಗೆದು ಹಾಕ್ಬೇಕಾಗತ್ತೆ, ಇದ್ರ ತಾಯಿ ಕಷ್ಟ ಆಗ್ತದೆ. ಅಂತ ಹೊತ್ತಲ್ಲಿ ತಾಯಿ ತಾನಾಗೆ ಬಂದು ಬೇರೆ ಮಕ್ಕಳಿಗೆ ಹಾಲು ಕೊಡ್ತಾಳೆ ಅಂತ. ಹಾಗೆ ಭಗವಂತ ಪ್ರೀತಿ ಎಷ್ಟು ತುಂಬಿಕೊಂಡಿದೆ ಅಂದ್ರೆ ಕೊಡದವ್ರ ಅವನಿಗೂ ಗತಿ ಇಲ್ಲ ಅಂತ. ಅವನು ಎಷ್ಟು ದೇಹ ತುಂಬಿಕೊಂಡಿದ್ದಾನೆ ಅಂದ್ರೆ ಅವನಿಗೂ ಬೇರೆ ಗತಿ ಇಲ್ಲ. ಎದೆ ತುಂಬಿದ ಹಾಲಿದ್ದಂತ ತಾಯಿ ಹೇಗೆ ಮತ್ತೊಂದು ಮಗು ಕೊಡ್ಬೇಕಾಗ್ತದೋ ಹಾಗೆ ಅವನು ಪ್ರೀತಿ ತುಂಬಿಕೊಂಡಿದ್ದಾನೆ, ಅದರಿಂದ ಕೆಳಗೆ ಬರಲೇಬೇಕು ಅವನು, ಅದಕ್ಕೋಸ್ಕರ ಬರ್ಬೇಕಾಗತ್ತೆ. ಅವನಿಗೆ ಕಾಯ್ಕೊಂಡು ಕೂತಿದ್ದಾನೆ, ಯಾರಾದ್ರೂ ಕರೆದ್ರೆ ಸಾಕು ಅಂತ ಆ ಪ್ರೀತಿಯಿಂದ ಬರ್ತಾನೆ. ಇದೊಂದು ಇದೆಯಲ್ಲ, ಇದನ್ನು ಪರಿವಾಹ ಅಂತಾರೆ. ಪರಿವಾಹ ಅಂದ್ರೆ ಅತ್ಯಂತ ಪ್ರೀತಿಯಿಂದ ಮೇಲಿಂದ ಕೆಳಗಿಳ ಬರುವಂತಹದ್ದು. ಈ ಸೌಶೀಲ್ಯ ಗುಣವನ್ನ ರಾಮ ರಾಮಾಯಣದಲ್ಲಿ ಹೇಗೆ ತೋರಿಸಿದ ಅನ್ನೋದನ್ನು ಕೆಲವನ್ನು ಮಾತ್ರ ಗಮನಿಸೋಣ. ಅಂದ್ರೆ ಗುಣವಾನ್ ಅಂದಾಗ ಈ ವಿಶೇಷವಾದಂಥ ಗುಣ, ಸೌಶೀಲ್ಯ ಗುಣ, ವಿನಯ ಗುಣ, ಪ್ರೀತಿ ಗುಣ, ಇದೆಲ್ಲ ಇದೆಯಲ್ಲ, ಇದು ಹೇಗೆ ತೋರಿಸಿದ ರಾಮ ತನ್ನ ಜೀವನದಲ್ಲಿ ಅನ್ನೋದನ್ನ ಕೆಲವೊಂದು ಘಟನೆಗಳನ್ನು ಮಾತ್ರ ತೋರಿಸೋಣ. ಮೊದಲನೇದು, ಅವನು ಕಾಡಿಗೆ ಹೋಗ್ಬೇಕು ಅಂದಾಗ ಸುಮಂತ್ರ ಕರ್ಕೊಂಡು ಹೋಗ್ತಾನೆ, ಗುಹಾನ್ ಕಡೆ ಹೋಗ್ತಾನೆ. ಗುಹಾ ಒಬ್ಬ ಕಾಡು ಜಾತಿಯ ನಾಯಕ, ಪಕ್ಷಿ ಬೇಟೆ ಆಡೋನು ಅವನು, ಬೇಟೆಗಾರ ನಾಯಕರ ನಾಯಕ ಅವನು. ಅವನು ಸ್ನೇಹಿತ, ಅವನಪ್ಪ ದಶರಥನ ಸ್ನೇಹಿತ. ರಾಮನಿಗೆ ಇವನ ಬಗ್ಗೆ ಪರಿಚಯ ಇದೆ. ಆದ್ರೆ ಆ ನೋಡಿ ಯಂತ್ರ ಎಷ್ಟಿದೆ, ಇವನು ಚಕ್ರವರ್ತಿ ದಶರಥನ ಮಗ, ರಾಜನಾಗುವನ ಮುಂದೆ ರಾಮ ಅತ್ಯಂತ ಶಕ್ತಿಮಾನಾದಂಥ ರಾಜಕುಮಾರ. ಗುಹಾನೋ ಕಾಡಲ್ಲಿ ಒಂದು ಸಣ್ಣ ಕಾಡಿನ ನಾಯಕ ಅವನು, ಒಂದು ಸಣ್ಣ ಗುಂಪಿನ ನಾಯಕ. ಆದರೆ ತೋರಿಸುವಂತ ಪ್ರೀತಿ ಹೇಗಿದೆ, ಅದು ಶೃಂಗಿಬೇರಪುರ ಅಂತ ಒಂದು ಊರು, ಆ ಊರಲ್ಲಿ ಇದ್ದಾನ ಅವನು. ಗುಹಾನಿಗೆ ರಾಮನ ಮೇಲೆ ಎಷ್ಟು ಪ್ರೀತಿ ಇತ್ತೋ ರಾಮನಿಗೆ ಗುಹನ ಮೇಲೆ ಅಷ್ಟೇ ಪ್ರೀತಿ ಇತ್ತು. ಎಷ್ಟರ ಮಟ್ಟಿಗೆ ಬರ್ತದಂದ್ರೆ, ರಾಮ ನಡ್ಕೊಂಡು ಹೋಗಿದ್ದಾನೆ ಇಲ್ಲಿಂದ, ಜಟ ವಲ್ಕಲ ಹಾಕೊಂಡು, ಪಂಚೆ ನಾರ್ಮಡಿ ಕಟ್ಕೊಂಡು, ತಲೆ ಕಟ್ಕೊಂಡು ಸನ್ಯಾಸಿ ಹಾಗೆ ಹೋಗ್ತಾನೆ. ದೂರ ನಡ್ಕೊಂಡು ಹೋಗಿದ್ದಾನೆ ಗುಹಾನ್ ನೋಡ್ಬೇಕು ಅಂತ. ಹೋದಾಗ ಸುದ್ದಿ ಹೋಗುತ್ತೆ ರಾಮ ಬರ್ತಿದ್ದಾನೆ ಅಂತ. ಗುಹಾ ಮನೆಯಿಂದ ಓಡಿ ಬರ್ತಾನೆ. ಕಣ್ಮುಂದ್ ಚಿತ್ರ ಬರ್ಬೇಕು ನಿಮಗೆ. ಇವನು ಎಷ್ಟೋ ಮೈಲಿ ನಡ್ಕೊಂಡು ಹೋದದ್ದು ರಾಮ. ಅವನು ಮನೆಯಿಂದ ಒಂದು ನೂರಡಿ ಓಡ್ಕೊಂಡ್ ಬರ್ತಾನೆ, ರಾಮ ಬಂದ ಅಂತ ಓಡ್ಕೊಂಡ್ ಬರ್ತಾನೆ. ಆಗ ರಾಮ ಕಣ್ಣು ಒದ್ದೆ ಮಾಡ್ಕೊಂಡು ಹೇಳುವಂತಹದ್ದು, ಗುಹಾ ಏನು ಪ್ರೀತಿಯಪ್ಪ, ನನಗೋಸ್ಕರ ದೂರ ಬಂದ್ಬಿಟ್ಟಿಯಲ್ಲೋ ನೀನು.
ಎಷ್ಟು ಆಶ್ಚರ್ಯ ಅನ್ಸುತ್ತಲ್ಲ. ಇವನು ಎಷ್ಟೋ ಮೈಲಿ ನಡ್ಕೊಂಡ್ ಬಂದಿದ್ದಾನೆ ಗುಹಾ ನೋಡ್ಬೇಕು ಅಂತ. ಆ ಗುಹಾ ಬಂದದ್ದು ಕೆಲವು ನೂರು ಅಡಿ ಬಂದಿರ್ಬೇಕು. ಅದನ್ನ ರಾಮ ಕಣ್ಣು ಒದ್ದೆ ಮಾಡ್ಕೋತಾನೆ. ಅಯ್ಯೋ ಗುಹಾ, ಏನಪ್ಪ ನನ್ ಮೇಲೆ ಪ್ರೀತಿ ನಿನಗೆ, ಅಷ್ಟು ದೂರ ಬಂದ್ಬಿಟ್ಟಿಯಲ್ಲೋ ಹುಡುಗ ನೀನು ಅಂತ ತಪ್ಕೋತಾನ ಅವನು. ಇದು ದಯಾರ್ದ್ರ ಗುಣ ಇರ್ಬೇಕಾದದ್ದು. ಇಂಥ ಘಟನೆಗಳು ನೂರು ಹೇಳ್ಕೊಂಡು ಹೋಗ್ಬೋದು ಅದ್ರೊಳಗೆ ನೋಡ್ತಾ ಇದ್ಬೇಕಾದ್ರೆ. ಇನ್ನು ಮುಖ್ಯವಾಗಿ ಹೇಳ್ಬೇಕಾದದ್ದು ಸುಗ್ರೀವನ್ ಸಲುವಾಗಿ ಹೇಳ್ಬೇಕಾದ್ರೆ, ಸುಗ್ರೀವನ್ ಹೇಳ್ತಾನೆ, ಸುಗ್ರೀವ ನನಗೆ ನಾಲ್ಕೇ ಜನ ಅಂತಮ್ಮಂದ್ರಪ್ಪ, ಇವತ್ತಿನ ನೀನೊಬ್ಬ ಸೇರ್ಕೊಂಡ್ಬಿಟ್ಟೆ, ಐದು ಜನ ಆದ್ವಿ ನಾವು. ತಕ್ಷಣ ತನ್ನ ತಮ್ಮನ್ನು ಮಾಡ್ಕೊಳ್ಳುವಂತಹ ಪ್ರೀತಿ ಅವನ ಮೇಲೆ. ಅವನು ಸುಗ್ರೀವನ ಬಗ್ಗೆ ವಿಷಯ ಜಾಸ್ತಿ ಗೊತ್ತಿಲ್ಲ ಅವನಿಗೆ. ಪರಿಚಯ ಆದ ಒಂದ್ ಸ್ವಲ್ಪ ದಿವಸ ಕೇಳ್ತಾನೆ, ನೀನಪ್ಪ ನಿನ್ ತಮ್ಮ ಇದ್ದ ಹಾಗೆ ನೀನು ನನ್ನ ಹಾಗೆ ಇರ್ಬೇಕು, ನನ್ನ ತಮ್ಮೆ ಆಗಿರ್ಬೇಕು ಅಂತ ಹೇಳ್ತಾನೆ. ಇನ್ನೊಂದು ಬಹಳ ಮುಖ್ಯವಾದದ್ದು ಅಂದ್ರೆ ಜಟಾಯು ಪ್ರಸಂಗ. ಜಟಾಯು ಹಿರಿ ಪಕ್ಷಿ, ಅದು ದಶರಥನ ಸ್ನೇಹಿತ ಆಗಿದ್ದು. ಸೀತೆಯನ್ನು ಎತ್ಕೊಂಡು ಹೋಗ್ಬೇಕಾದ್ರೆ ರಾವಣ ತಡೀತದೆ ಅದು. ಪಾಪ ಒದ್ ವೃದ್ಧ ವೃದ್ಧ ಆದಂತ ಪಕ್ಷಿ ಅದು, ವಯಸ್ಸಾಗಿದೆ ಅದಕ್ಕೆ, ಆದ್ರೂ ಹೋರಾಟ ಬಿಡಲ್ಲ ಅದು. ಅವನ ಖಡ್ಗದಿಂದ ಎರಡು ರೆಕ್ಕೆ ಕೆತ್ತು ಹಾಕಿದ್ಮೇಲೆ ಕುಸಿದು ಬೀಳುತ್ತದೆ. ಪ್ರಾಣೋತ್ಕ್ರಮಣ ಆಗೋದಕ್ಕಿಂತ ಮೊದಲು ರಾಮ ಲಕ್ಷ್ಮಣರು ಬಂದಾಗ ಅದು ಹೇಳುತ್ತೆ, ಲಂಕೆ ತಗೊಂಡು ಹೋಗಿದ್ದಾನೆ ಇವನು, ರಾವಣ ಕೂತ್ಕೊಂಡು ಹೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ, ರಾವಣ ತಗೊಂಡು ಹೋಗಿದ್ದಾನೆ ಅಂತ ಹೇಳ್ತಾನೆ. ಹೇಳಿ ಸತ್ತು ಹೋಗ್ತಾನೆ. ಸತ್ತು ಹೋದಾಗ ರಾಮನ್ ಕರುಣೆ ನೋಡ್ಬೇಕ್ರಿ. ಅಳ್ತಾನೆ, ಬಿಕ್ಕಿ ಬಿಕ್ಕಿ ಅಳ್ತಾನೆ. ಅಯ್ಯೋ ನನ್ನ ತಂದೆ ಇದ್ದಾಗಿದ್ಯಲ್ಲಪ್ಪ ನೀನು, ನನ್ನ ತಂದೆನೇ ಸರಿ ನೀನು, ತಂದೆ ಸ್ನೇಹಿತ ನೀನು ಅಂತ ಹೇಳಿ ಅಲ್ಲಿ ನಿಂತ್ಕೊಂಡು ಅದೆಲ್ಲ ಅಂತ್ಯಕ್ರಿಯೆಗಳನ್ನು ತಾನೇ ಮಾಡ್ತಾನೆ ತಾನೇ ಮಾಡ್ತಾನೆ. ಮಾಡ್ಬೇಕಾಗಿರ್ಲಿಲ್ಲ, ಯಾವುದೋ ಒಂದು ಪಕ್ಷ ಸತ್ತೋಯ್ತು ಪಕ್ಕಕ್ಕೆ ಸರಿಸಿ ಹೋಗ್ಬೋದು ಅಂತ ಆಗಿಲ್ಲ. ಅಯ್ಯೋ ನಾನು ಸೀತೆಯನ್ನು ರಕ್ಷಣೆ ಮಾಡೋಕೆ ಪ್ರಯತ್ನ ಮಾಡಿದಂಥ ಪಕ್ಷಿ ಇದು, ನನ್ನ ತಂದೆಗೆ ಸ್ನೇಹಿತ ಆದಂಥ ಪಕ್ಷಿ ಇದು ಅಂತ ಹೇಳಿ ನೆನೆಸ್ಕೊಂಡು ಕಣ್ಣೀರು ಹಾಕೊಂಡು ಅದನ್ನೆಲ್ಲ ಅಂತ್ಯಕ್ರಿಯೆಗಳನ್ನು ಮಾಡಿ ಮುಂದೆ ಹೋಗ್ತಾನೆ. ಬಹಳ ಚಂದ ಒಂದ್ ಮಾತು ಹೇಳ್ತಾನ ಅವನು, ಬಹಳ ಚೆನ್ನಾಗಿದೆ ಹೇಳ್ತಾನೆ. ಜಟಾಯುವನ ವಿಯೋಗದಿಂದ ನನಗೆ ದುಃಖ ಆಗಿದೆ ಅಂತ ಹೇಳ್ತಾನೆ. ಎಷ್ಟರ ಮಟ್ಟಿಗೆ ದುಃಖ ಆಗಿದೆ ಈ ಮಾತನ್ನು ಕೇಳ್ಬೇಕು. ತಂದೆ ದಶರಥನಂತೆ ಇವನು ನನಗೆ ಪೂಜ್ಯನು ಮಾನನೀಯನು ಆಗಿರುವರೆಂದು ಭಗವಂತ ಕಣ್ಣು ಸುರಿಸಿ ಭಕ್ತನಿಗೆ ಸಲ್ಲಿಸಿದ ಗೌರವ ಹೇಳ್ತಾನೆ. ಇನ್ನೊಂದು ಹೇಳ್ತಾನೆ, ನನಗೆ ತಂದೆ ವಿಯೋಗ ಆಗಿದೆ, ತಂದೆ ಬಿಟ್ಟು ಬಂದಿದ್ದೀನಲ್ಲ, ಎಷ್ಟು ವಿಯೋಗ ಆಗಿದೆ ಅಂದ್ರೆ ಸೀತೆ ಕಳೆದು ಹೋದ ದುಃಖಕ್ಕಿಂತ ಹೆಚ್ಚು ದುಃಖ ಆಗಿದೆ ಅಂತಾನೆ. ಇದಕ್ಕಿಂತ ಬೇಕಾ ಹೇಳೋದಕ್ಕೆ? ಹುಡ್ಕೋಕ್ ಹೊಡೆದು ಸೀತೆನ ಹುಡ್ಕೋಕ್ ಹೊರಟಿದ್ದಾನೆ ದಾರಿಲಿ, ದಾರಿಯಲ್ಲಿ ಜಟಾಯು ಸಿಕ್ ಸತ್ತೋಯ್ತದೆ. ಅದಕ್ಕೆ ಹೇಳ್ತಾನೆ, ನನ್ನ ತಂದೆ ಹಾಗೆ ಇದ್ದಂಥ ಜಟಾಯು ನನಗೆ ಇವತ್ತು ಸೀತೆಯನ್ನು ಕಳ್ಕೊಂಡದಕ್ಕಿಂತ ಹೆಚ್ಚಿನ ದುಃಖ ಆದದ್ದು ಜಟಾಯು ಸತ್ತದ್ದಕ್ಕೆ ಅಂತ. ಇದು ವಿಶಾಲವಾದಂಥ ಪ್ರೀತಿ ತೋರಿಸುವಂಥದ್ದು. ಇನ್ನೊಂದು ಘಟನೆ ನಮ್ಮ ಶಬರಿ ಇದು. ಶಬರಿ ಕಡೆ ಬರ್ತಾನೆ. ನಮಗೆಲ್ಲ ಕೇಳಿದ್ದೀರಿ, ಆಕೆ ಬಾರೆ ಹಣ್ಣು ಕೊಡ್ತಾಳೆ, ಆಕೆ ಶಬರರು ಬೇಟೆ ಬೇಟೆಗಾರ ಹೆಣ್ಮಗಳಾಕೆ. ಆ ಆಕೆಯನ್ನು ಮಾತಾಡಿಸುವಂತ ರೀತಿ ಹೇಗಿದೆ ನೋಡಿ. ನಾವು ಸಾಮಾನ್ಯವಾಗಿ ವಯಸ್ಸಾದ ಮುದುಕಿ ಸಿಕ್ಕರೆ ಏನ್ ಮಾಡ್ತೀನಿ ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಸಣ್ಣ ಊರಲ್ಲಿ, ಏನಮ್ಮ ಆರೋಗ್ಯ ಚೆನ್ನಾಗಿದೆಯಾ, ಮಕ್ಕಳು ಚೆನ್ನಾಗಿದ್ದಾರಾ, ಸಾಕ್ಬಿಡು ಅಷ್ಟೇ ಕೇಳೋದು ನಾವು. ಆದ್ರೆ ರಾಮ ಕೇಳುವಂತ ಮಾತೆಂತದೆ ನೋಡಿ, ಅವನಿಗೆ ಎಲ್ಲರಲ್ಲಿ ಏನೇನ್ ಶಕ್ತಿ ಇದೆ ಅಂತ ಗೊತ್ತಿದೆ. ಅವನು ಹೇಳ್ತಾನೆ, ತಾಯಿ ನಿನ್ನ ತಪಸ್ಸಿನ ವಿಘ್ನಗಳೆಲ್ಲ ಕಮ್ಮಿ ಆಯ್ತಾ?
ನಿನ್ ತಪಸ್ಸು ಬಂದು ವಿಘ್ನ ಎಲ್ಲ ಕಮ್ಮಿ ಆಯ್ತಾ ನೋಡಿ, ನಿನ್ ತಪಸ್ಸು ಬೆಳೀತಾ ಇದೆಯಾ, ನಿನ್ ಆಹಾರ ಇಂದ್ರಿಯ ಜಯ ಸಾಧ್ಯ ಆಯ್ತಾ ನಿನಗೆ? ಅಂದ್ರೆ ಪ್ರಶ್ನೆ ಕೇಳೋದು ಹೇಗೆ ಅಂದ್ರೆ, ಒಬ್ಬ ತಪಸ್ವಿಯನ್ನ ಕೇಳುವಂತ ಮಾತನ್ನು ಕೇಳ್ತಾರೆ. ನಾ ಹುಡುಗನ ಕಂಡ್ರೆ ಏನ್ ಮಾಡ್ತೀವಿ, ಚೆನ್ನಾಗಿ ಓದ್ತಿದ್ಯಲ್ಲ ಅಂತ ಕೇಳೋದು, ದೊಡ್ಡ ವರ್ಷಕ್ಕೆ ನೌಕರಿ ಹೇಗೆ ನಡೀತಾ ಇದೆ, ನೌಕರಿ ಪರವಾಗಿಲ್ವಾ ಅಂತ ಕೇಳೋದು, ವಯಸ್ಸಾದ್ರೆ ಆರೋಗ್ಯ ಚೆನ್ನಾಗಿದೆಯಾ ಅಂತ ಕೇಳೋದು, ತಾನೇ ಪದ್ಧತಿ ನಾವು. ಆದ್ರೆ ಒಬ್ಬ ಶಬರಿ, ಒಬ್ಬ ಕಾಡು ಹೆಣ್ಮಗಳು ಸಿಕ್ಕಾಗ ರಾಮ ಕೇಳುವಂತ ಪ್ರಶ್ನೆ, ನಿನ್ ತಪಸ್ಸಿನ ವಿಘ್ನ ಎಲ್ಲ ದೂರ ಆಯ್ತೇನಮ್ಮ ಅಂದ್ರೆ ತಪಸ್ವಿಗಳನ್ನು ಕೇಳುವಂತ ಮಾತನ್ನು ಹೇಳ್ತಾನೆ. ಅವನ್ ಗೊತ್ತು ಶಬರಿ ತಪಸ್ವಿ ಅಂತ, ಅದಕ್ಕೆ ಆಕೆ ಕೊಟ್ಟ ಹಣ್ಣುಗಳನ್ನೆಲ್ಲ ತಿಂತಾನೆ, ತಿಂದೇ ಬಿಡ್ತಾನೆ, ಆರಾಮಾಗಿ ತಿಂತಾನೆ, ಚಿಂತೆ ಇಲ್ಲ. ಲಕ್ಷ್ಮಣ ಸಂಶಯ ಅದು ಏನಿರುತ್ತೋ ಏನೋ ಅಂತ ಲಕ್ಷ್ಮಣ ಕಾಪಾಡು, ಇವನಿಗೆ ಏನ್ ಚಿಂತೆ ಇಲ್ಲ, ಆರಾಮಾಗಿ ತಿಂತಾನೆ. ತಿಂದು ಹೇಳ್ತಾನೆ, ಅಮ್ಮ ನಿನ್ನಿಂದ ಹಣ್ಣು ತಿಂದು ನಾನು ಧನ್ಯನಾದೆ ಅಂತ ಹೇಳ್ತಾನೆ. ಆಕೆ ಕಾಯ್ಕೊಂಡಿದ್ದಾಳೆ, ಕಾಯ್ಕೊಂಡಿದ್ದಾಳೆ ಯಾವ ಬರ್ತಾನೆ ರಾಮ ಅಂತ. ರಾಮ ಬಂದ್ರೆ ಈಕೆ ಹೇಳೋದು, ಇವನು ರಾಮ ಹೇಳೋದು, ಅಮ್ಮ ನೀನ್ ಹಣ್ಣು ಕೊಟ್ಟು ತಿಂದು ನಾನು ಸಾರ್ಥಕ ಆಯ್ತು ನನ್ನ ಜೀವನ ಅಂತ ಹೇಳ್ತಾನೆ. ಈ ಪ್ರೀತಿ ದಯಾರ್ದ್ರ ಗುಣವನ್ನು ಹೇಳುವಂಥದ್ದು. ರಾವಣನ ಜೊತೆ ಯುದ್ಧ ಮಾಡುವಾಗ ಮೊದಲನೇ ದಿವಸ ಯುದ್ಧ ಮಾಡ್ತಾನೆ. ಬಂದಾಗ ರಾವಣನ್ ಹೊಡಿತಾನೆ, ಚೆನ್ನಾಗಿ ಹೊಡಿತಾನೆ. ಹೊಡೆದು ಅವನ ರಥ, ಕುದುರೆ, ಸಾರಥಿ, ಬಿಲ್ಲು, ಬಾಣ ಎಲ್ಲ ಹೋಗ್ಬಿಡ್ತಾನೆ. ನಿರಾಯುಧನಾಗಿ ನಿಂತು ಬಿಡ್ತಾನೆ ರಾವಣ. ಅವನು ಕ್ಷಣವಾಗಿ ಕೊಂದು ಹಾಕ್ಬಿಡ್ಬೋದಾಗಿತ್ತು, ಮೊದಲನೇ ದಿವಸನೇ ಕೊಂದು ಹಾಕ್ಬೋದಾಗಿತ್ತು. ಆಗ ರಾಮ ಹೇಳುವಂತ ಮಾತು, ಅಯ್ಯೋ ಪಾಪ ತುಂಬಾ ಸುಸ್ತಾಗಿದೆಯಪ್ಪ, ಇಡೀ ದಿವಸ ಯುದ್ಧ ಮಾಡಿ ನಿನಗೆ, ಮನೆಗೆ ಹೋಗು, ವಿಶ್ರಾಂತಿ ತಗೊಂಡು ನಾಳೆ ಹೊಸ ರಥ ಆಯುಧ ತಗೊಂಡು ಬಾ ಹೋಗಿ ಯುದ್ಧಕ್ಕೆ ಅಂತ ಕಳಿಸ್ತಾನೆ. ಮತ್ತೊಬ್ಬರಾಗಿರ್ ಏನ್ ಮಾಡ್ತಿದ್ರು, ಇಲ್ಲಿಂದ ಅಲ್ಲಿವರೆಗೆ ಕಷ್ಟಪಟ್ಟು ಸಮುದ್ರಕ್ಕೆ ಕೋಟೆ ಕಟ್ಟೆ ಕಟ್ಕೊಂಡು ಹೋದದ್ದು ಆ ರಾವಣನ್ ಕೊಲ್ಲೋದಕ್ಕಲ್ವಾ? ಸಿಕ್ಕಿಬಿಟ್ಟಿದಾನ ಅವನೀಗ, ಎಲ್ಲ ಹೋಗಿದೆ, ಹೊಡೆದು ಹಾಕ್ಬಿಡ್ಬೋದಾಗಿತ್ತು ಒಂದೇ ದಿವಸನೇ, ಒಂದ್ ಯುದ್ಧ ಮುಗಿದು ಹೋಗ್ತಿತ್ತು. ರಾಮನ್ ದಯಾಗುಣ ಅದು, ಅದು ವಿಶೇಷ ಹೌದು. ಅಯ್ಯೋ ನೀನ್ ಸುಸ್ತಾಗಿದ್ಯಪ್ಪ, ಇಡೀ ದಿವಸ ನೀನ್ ರಥ ಕಳ್ಕೊಂಡಿದ್ಯಾ, ಎಲ್ಲ ಕಳ್ಕೊಂಡಿದ್ಯಾ, ಮನೆಗೆ ಹೋಗು, ವಿಶ್ರಾಂತಿ ತಗೊಂಡು ಹೊಸ ರಥ ಆಯುಧ ತಗೊಂಡು ಬಾ ಹೋಗು ಅಂತ ಹೇಳುವಂತ ಸೌಶೀಲ್ಯ ರಾಮನದು. ಇದು ಬಹಳ ದೊಡ್ಡ. ಮುಂದೆ ರಾವಣ ಸತ್ತು ಹೋಗ್ತಾನೆ. ರಾವಣ ಸತ್ತ ತಕ್ಷಣ ವಿಭೀಷಣ ಕೋಪ ಇದೆ ಅಣ್ಣನ ಬಗ್ಗೆ. ಅಣ್ಣ ಅಧರ್ಮಿ ಅವನು, ರಾಮನ್ ಹೆಂಡತಿನ ಕರ್ಕೊಂಡ್ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ ಅಶೋಕವನದಲ್ಲಿ. ಅವನು ಹೇಳ್ತಾನೆ, ಇವನು ಪಾಪಿ, ಹೋಗ್ಲಿ ಬಿಡು ಇವನು ಅಂತ. ಆಗ ರಾಮ ಹೇಳುವಂತ ಮಾತು, ರಾವಣನಿಗೆ ಸರಿಯಾದ ಅಂತ್ಯ ಸಂಸ್ಕಾರ ಮಾಡಬೇಕು. ಅವನು ಚಕ್ರವರ್ತಿ ಆಗಿದ್ದವನು, ರಾಜ ಆಗಿದ್ದವನು, ಆ ರಾಜನಿಗೆ ತಕ್ಕ ಹಾಗೆ, ಅವನ ಗೌರವಕ್ಕೆ ತಕ್ಕ ಹಾಗೆ ನೀನು ಅಂತ್ಯಕ್ರಿಯೆಗಳನ್ನು ಮಾಡಬೇಕು. ಅಷ್ಟೇ ಅಲ್ಲ, ತಾನು ಹೇಳ್ತಾನೆ, ಕ್ರಿಯತಾಮಸ್ಯ ಸಂಸ್ಕಾರ ಮಮಾಪೇಕ್ಷ ಯಥಾತವ ಅಂತ. ನೀನ್ ಮಾಡದೆ ಹೋದ್ರೆ ನಾನ್ ಮಾಡ್ತೀನಿ ಹೋಗು ಅಂತ. ಇದು ಆಶ್ಚರ್ಯ ಅಲ್ವಾ? ರಾವಣನ ಬಗ್ಗೆ ಹೇಳುದು ವಿಭೀಷಣಗೆ, ನೀನ್ ಮಾಡದೆ ಹೋದ್ರೆ ನಾನ್ ಮಾಡ್ತೀನಿ, ಅವ್ನು ನನ್ಗೆ ಅಣ್ಣ ಇದ್ದ ಹಾಗೆ ನಾನ್ ಮಾಡ್ತೀನಿ ಅವನ ಅಂತ್ಯ ಸಂಸ್ಕಾರವನ್ನ. ಈ ಗುಣ ಅಪರೂಪಪ್ಪ. ಮತ್ತೊಬ್ಬರು ವೈರಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಯಾರು ಹಂಗ ಹೇಳಲ್ಲ. ಇವನು ಹೇ ಮುಗಿತಲ್ಲ, ಸತ್ತೋದ್ನಲ್ಲ, ಇನ್ನೇನ್ ದ್ವೇಷ ಅವನ ಜೊತೆಗೆ, ನನಗೆ ದ್ವೇಷ ಇಲ್ಲ, ಅದರಿಂದ ಅಂತ್ಯ ಸಂಸ್ಕಾರ ಸರಿ ಮಾಡ್ಬೇಕು ಅವನು ಅಂತ ಹೇಳಿ ಮಾಡುವಂಥದ್ದು. ಹೀಗೆ ನೀವು ನೋಡ್ಬೇಕು, ರಾಮಾಯಣ ರಾಮನನ್ನ ಗುಣವಾನ್ ಅಂತ ವರ್ಣಿಸೋದ್ರ ಜೊತೆಗೆ ಜಗತ್ತಿಗೊಂದು ಆಶಾವಾದ ಕೊಡ್ತು. ಏನ್ ಆಶಾವಾದ ಕೊಟ್ಟರು ವಾಲ್ಮೀಕಿಗಳು? ನೀವು ತೊಂದರೆ ಮಾಡ್ಕೋಬೇಡಪ್ಪ, ಕಷ್ಟಪಟ್ಟಾಗ ಮೇಲೆ ಇದ್ದಾನೆ, ನಿಮಗಿಂತ ಹೆಚ್ಚು ಆತುರನಾಗಿದ್ದಾನೆ ಸಹಾಯ ಮಾಡೋದಕ್ಕೆ ಅವನು. ನಾವು ದೇವರೇ ಬಾಪ ಉದ್ಧಾರ ಮಾಡಪ್ಪ ಅಂತ ಕೇಳ್ತಿರಲ್ಲ ನೀವು, ಅವನ್ ತಯಾರಾಗೆ ಕೂತಿದ್ದಾನೆ ಉದ್ಧಾರ ಮಾಡೋದಕ್ಕೆ. ಮೂಲ ಗುಣ ಒಂದೇ, ಅದು ಸೌಶೀಲ್ಯ ಗುಣ. ಆದರೆ ಕೇಳುವಾಗ ಪ್ರೀತಿಯಿಂದ ಕೇಳಬಾರ್ದೆ, ಗೌರವದಿಂದ ಕೇಳಬಾರ್ದೆ, ಮನಸ್ಸಿಂದ ಕೇಳಬಾರ್ದೆ. ಅವನಿಗೇನು ಬೇಕಾಗಿಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಭಗವಂತನಿಗೆ ಏನೇನು ಎಲ್ಲ ಅವನದೇ ಸೃಷ್ಟಿ, ನಾವೇನು ಕೊಡೋದು ಅವನಿಗೆ? ಒಂದು ಪ್ರೀತಿಯಿಂದ, ಒಂದು ಅಂತಃಕರಣದಿಂದ, ಒಂದು ಭಕ್ತಿಯಿಂದ ಕೇಳಿದ್ರೆ ಬಂದ್ಬಿಡ್ತಾನೆ. ಆಗಲೇ ಹೇಳಿದ್ದಲ್ಲ, ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ ಅಂಥವನಿದ್ದಾನೆ. ಆ ಸೌಶಲ್ಯವನ್ನು ನೆನೆಸ್ಕೋಬೇಕು ಅಂತ. ರಾಮಾಯಣಕ್ಕೆ ಮಾತ್ರ ಅಲ್ಲ ಸ್ವಾಮಿ, ಇವತ್ತಿನ ಕಾಲಕ್ಕೂ ಕೂಡ ಸೌಶೀಲ್ಯ ಗುಣ ಬಹಳ ಮುಖ್ಯವಾದದ್ದು, ಬೇಕಾದದ್ದು. ಯಾಕಂದ್ರೆ ಸೌಶೀಲ್ಯ ಗುಣ ಇಲ್ಲದೆ ಹೋದ್ರೆ ಮನುಷ್ಯ ದೊಡ್ಡವನಾಗಲ್ಲ. ಇಂಥವ್ರು ಬೇಕಾದಷ್ಟು ಜನ ನಾವು ಕಂಡಿದ್ದೀವಿ ಕಂಡಿದ್ದೀವಿ ಅವ್ರನ್ನ. ನಾವು ಒಂದು ಎಕ್ಸಾಂಪಲ್ ಹೇಳೋ, ಸಾಕ್ರೆಟಿಸ್, ಅಥೆನ್ಸ್ ಅಲ್ಲಿದ್ದ ಸಾಕ್ರೆಟಿಸ್, ಅಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನ, ದೇವದು ಡೆಲ್ಫಿ ಅಂತ ದೇವರ ದೇವಸ್ಥಾನ, ದೇವಿ ದೇವಸ್ಥಾನ ಅದು. ಆ ಡೆಲ್ಫಿ ದೇವತೆಯ ದೇವಸ್ಥಾನದಲ್ಲಿ ಪ್ರತಿ ವಾರ ಕೂತ್ಕೊಂಡು ಚರ್ಚೆ ಮಾಡಬೇಕು. ಇಡೀ ಜಗತ್ತಿಗೆ ಗೊತ್ತಿತ್ತು ಸಾಕ್ರೆಟಿಸ್ ಮಹಾ ವಿದ್ವಾಂಸ ಮನುಷ್ಯ, ಬಹಳ ದೊಡ್ಡ ಜ್ಞಾನಿ ಅಂತ ಗೊತ್ತಿತ್ತು. ಆದ್ರೆ ಅವನು ಎಂದೂ ಅನ್ಕೊಳ್ಳೇ ಇಲ್ಲ, ಹಾಗೆ ಎಂದೂ ಅನ್ಕೊಳ್ಳಿಲ್ಲ. ಒಂದ್ ದಿವಸ ಆ ಟೆಂಪಲ್ ಆಫ್ ಡೆಲ್ಫಿ ಅಲ್ಲಿದ್ದಂತೆ ಎಲ್ಲಾ ಜ್ಞಾನಿಗಳು ಸೇರಿ ಹೇಳಿದ್ರಂತೆ, ನಮ್ಮ ಜಗತ್ತಿನಲ್ಲಿ ಇವತ್ತು ಅತ್ಯಂತ ಮಹಾಜ್ಞಾನಿ ಅಂದ್ರೆ ಸಾಕ್ರೆಟಿಸ್ ಅಂತ ತೀರ್ಮಾನ ಮಾಡಿದ್ರು. ಅವನ ಶಿಷ್ಯರೆಲ್ಲ ಇದ್ದಾರಲ್ಲ ಸಭೆಯಲ್ಲಿ, ಓಡಿ ಬಂದ್ರು ಗುರುಗಳ ಕಡೆಗೆ. ಗುರುಗಳೇ ಗುರುಗಳೇ ನಿಮ್ಗೆ ಗೊತ್ತಿಲ್ಲ, ಇವತ್ತು ಟೆಂಪಲ್ ಆಫ್ ಡೆಲ್ಫಿಯಲ್ಲಿ ತೀರ್ಮಾನ ಆಗೋಗಿದೆ, ಪ್ರಪಂಚದಲ್ಲಿ ನೀವೇ ಅತ್ಯಂತ ಜ್ಞಾನಿಗಳು ಅಂತ. ಸಾಕ್ರೆಟಿಸ್ ಹೇಳ್ದ, ಅಯ್ಯೋ ಕತಿ ಹಂಗೆ ಯಾಕೆ ಮಾಡ್ತಾರ ಅವರು, ನನಗೇನು ಗೊತ್ತಿಲ್ಲ ನಿಜವಾಗ್ಲು, ಅವ್ರು ಯಾಕೆ ಹಂಗೆ ಹೇಳ್ತಾರೋ ಗೊತ್ತಿಲ್ಲಪ್ಪ ನನಗೆ, I don't know why they say that ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ್ರಂತೆ, ವಾಪಸ್ ಇವ್ರು ಹೋದ್ರು ಶಿಷ್ಯರು ಅವ್ರ ಕಡೆ, ಅಲ್ಲೇ ನೀವರು ಮಹಾಜ್ಞಾನಿ ಅಂತ ಹೇಳ್ತೀರಿ, ಅವ್ನು ತನಗೇನು ಗೊತ್ತಿಲ್ಲ ಅಂತಾನಲ್ಲ ಸಾಕ್ರೆಟಿಸ್ ಹೇಗೆ ಅಂತ ಅವ್ರು ಹೇಳಿದಂತೆ. ಅದಕ್ಕೆ ಅವನು ಮಹಾಜ್ಞಾನಿ ಅಂತ, ಅದಕ್ಕೆ ಅವನು ಮಹಾಜ್ಞಾನಿ. ಯಾವನು ನನಗೆ ಗೊತ್ತಿಲ್ಲ ಅಂತಾನೋ ಅವನು ನಿಜವಾಗ್ಲೂ ಜ್ಞಾನಿ. ಈ ಗೊತ್ತಿಲ್ಲದಂತ ಖಾಲಿ ಕೊಡ ಇರ್ತಾವಲ್ಲ, ಭಾರಿ ಸಪ್ಪಳ ಮಾಡ್ತಾವೆ, ನನಗೆ ಗೊತ್ತು ನನಗೆ ಗೊತ್ತು ಅಂತ ಹೇಳಿ. ಯಾವನು ನನಗೆ ಗೊತ್ತಿಲ್ಲ ಅಂತ ಸೌಶೀಲ್ಯವನ್ನ ತೋರಿಸ್ತಾನೋ ಅವನು ನಿಜವಾಗ್ಲೂ ದೊಡ್ಡವನು ಅಂತ ಸಾಕ್ರೆಟಿಸ್ ಆಗಿ ಬದುಕಿದವನು. ಅಂತವ್ರು ಸಾಕಷ್ಟು ಜನ ಕಂಡಿದ್ದೇವೆ ನಾವು, ಜೀವನದುದ್ದಕ್ಕೂ ಕಂಡಿದ್ದೇವೆ. ನಮ್ಮಲ್ಲೇ ನಮ್ಮ ಜೊತೆಗೆ ಇದ್ದಂಥವ್ರು, ನಮ್ಮ ಹತ್ತಿರದಲ್ಲಿದ್ದಂಥ ಡಾಕ್ಟರ್ ಕಲಾಂ ಹಾಗೆ ಬದುಕಿದ್ದ. ಸೌಶೀಲ್ಯ ಗುಣ. ರಾಷ್ಟ್ರಪತಿ ಆದ್ರೂ ಕೂಡ ರಾಷ್ಟ್ರಪತಿ ಆಗಿದ್ದೀನಿ ಅಂತ ಒಂಚೂರು ಹಮ್ಮಿಲ್ಲ, ಬಿಮ್ಮಿಲ್ಲ, ಎಲ್ಲ ಜೊತೆ ಆರಾಮಾಗಿ ಮಿಕ್ಸ್ ಮಾಡ್ಕೊಂಡು ಹೋಗುವಂಥವ್ರು, ಕೂತ್ಕೊಳ್ಳುವಂಥವ್ರು. ನನ್ನ ನೆನಪಿದೆ ಅವ್ರು ಎಷ್ಟು ಸೌಶೀಲ್ಯ ಗುಣ ಅಂದ್ರೆ, ಯಾರ ಎದುರಿಗೆ ಬಂದ್ರೆ ಅವ್ರಕ್ಕಿಂತ ಮೊದಲೇ ಹೇಳೋರು, happy to see you, nice to meet you ಅನ್ನೋರು ಇವರೇ. ಅವರು ನಮಸ್ಕಾರ ಸರ್ ಅನ್ನೋದು ಇವ್ರು ಹೇಳ್ಬಿಟ್ಟಿರ್ತೀರ ಅಷ್ಟರೊಳಗೆ, ಶೇಕ್ ಹ್ಯಾಂಡ್ ಮಾಡ್ಬಿಡೋರು. ಅಂದ್ರೆ ನಾವು ನೆನಪು ಮಾಡ್ಬೇಕು ಅವ್ರಿಗೆ, ಸರ್ ನೀವು ರಾಷ್ಟ್ರಪತಿಗಳು, ಸರ್ ನೀವು ರಾಷ್ಟ್ರಪತಿಗಳು ಅಂತ. ನೆನಪು ಕೂಡ ಇಲ್ಲ, ಅಷ್ಟು ಸಮಾಧಾನ. ಯಾವ ತನ್ನ ಸ್ಥಾನದ ಬಗ್ಗೆ ಹೆದರಿಕೆ ಇಲ್ಲ, ಆ ಸ್ಥಾನದ ಬಗ್ಗೆ ದೊಡ್ಡ ಅಹಂಕಾರ ಇಲ್ಲ ಬರುವಂಥದ್ದು. ಒಂದು ಘಟನೆ ಹೇಳ್ತಾರೆ, ಕಲಾಂ ಅವರು ರಾಷ್ಟ್ರಪತಿಯಾಗಿದ್ದಾಗ ಯಾರ್ಯಾರು ಬರ್ತಿದ್ರು ಅವ್ರ ಕಡೆಗೆ, ಬೇಕಾದಷ್ಟು ಜನ ಬರ್ಬೇಕು. ಆ ಒಂದು ಕೋಣೆ ರಾಷ್ಟ್ರಪತಿ ಕೂತ್ಕೊಳ್ಳೋ ಅಂಥದ್ದು. ಒಬ್ಬೊಬ್ಬರನ್ನೇ ಒಳಗೆ ಕಳಿಸ್ತಾರೆ, ಟೈಮ್ ಫಿಕ್ಸ್ ಮಾಡಿರ್ತಾರೆ, ಇಷ್ಟೊತ್ತು ಅಂತ ಹೇಳಿರ್ತಾರೆ. ತಮಾಷೆ ಏನಾಗ್ತಿತ್ತು ಗೊತ್ತಾ, ಬಹುಪಾಲು ಕಲಾಂ ಅವರೇ ಹೊರಗೆ ಬಂದ್ಬಿಡೋರು ಬಾಗಿಲಿಂದ, ಬನ್ನಿ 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 ಬನ್ನಿ, ಕರ್ಕೊಂಡು ಹೋಗೋರು, ಒಳಗಡೆ ಕರ್ಕೊಂಡು ಹೋಗೋದು. ಅಷ್ಟೇ ಅಲ್ಲ, ಯಾರೇ ಹೋದ್ರು, ಯಾರೇ ಅಂದ್ರೆ ನಾನು ಹೇಳೋದು ಇವತ್ತೇ ಹೇಳ್ತಾ ಇದ್ದೇನೆ, ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ, ಯಾರೇ ಸಾಮಾನ್ಯರು ಕೂಡ ಅವ್ರನ್ನ ಭೇಟಿ ಆದ್ರೆ ಪ್ರತಿಯೊಬ್ಬರನ್ನು ಕಳಿಸೋದಕ್ಕೆ ಬಾಗಿಲು ತನಕ ಹೋಗಿ ಬಂದಿರೋರು. ಇದು ನಾನೇ ನೋಡಿದ್ದು, ನನಗೆ ಒಂದು ಹತ್ತು ಸಲ ಅನುಭವ ಆಗಿರ್ಬೇಕು. ನಾನು ತುಂಬಾ ಸಣ್ಣವನು, ಮಾತಾಡಿ ಬರ್ಬೇಕಾದ್ರೆ ಒಂದ್ ನಿಮಿಷ doctor K wait a minute ಅನ್ನೋರು ಬಾಗಿಲು ತನಕ ಬಂದು ಕಳಿಸೋದು. ನೀವ್ ಯಾಕೆ ಬರ್ತೀರಿ? No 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 I to do it. ಇನ್ನೊಂದು ಹೇಳ್ಬಿಡ್ಬೇಕು ಇವತ್ತಿಗೆ ನೆನಪಾಯ್ತು. ನಮ್ಮ ನಡುವೆ ಇದ್ದಂತ ಇಬ್ಬರು ಮಹಾನುಭಾವರು, ಇನ್ನೊಬ್ಬರು ದೊಡ್ಡ ಮಹಾನುಭಾವರು ಇದ್ದಾರೆ, ಅವ್ರು ಯಾರಿಗೂ ಕಮ್ಮಿ ಅಲ್ಲ. ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿದ್ದಂಥವ್ರು ಜಸ್ಟಿಸ್ ಎಂ ಎನ್ ವೆಂಕಟಾಚಲಯ್ಯನವರು, ನನಗೆ ಪಿತೃ ಸಮಾನರು. ಅವರ ಮೇಲೆ ಮೇಲೆ ಹೋಗಿ ಭೇಟಿಯಾಗುವ ಅವಕಾಶ ಸಿಗ್ತದೆ ನನಗೆ. ಮೊನ್ನೆ ದಿವಸ ಒಂದು ಎಂಟು ದಿವಸ ಕೆಳಗೆ ಅವ್ರದ್ದು ತೊಂಬತ್ತೈದನೇ ಹುಟ್ಟು ಹಬ್ಬ ಆಯ್ತು. ಅವ್ರು ಯಾರಿಗೂ ಹೇಳಲ್ಲ, ಅವ್ರು ನಮ್ಗೆ ಗೊತ್ತಿರುತ್ತೆ, ನಾವು ಹೋಗ್ತೀವಿ. ಸಾಯಂಕಾಲ ಅವ್ರ ಮನೆಗೆ ಹೋದೆ, ಅವರು ಅವ್ರ ಶ್ರೀಮತಿ ಅವ್ರನ್ನ ಕೂಡಿಸಿ ಅವ್ರಿಗೆ ಗೌರವ ತೋರಿಸಿ ಮಾತಾಡ್ತಾ ಕೂತಿದ್ವಿ. ನನ್ನ ಮೇಲೆ ತುಂಬಾ ಪ್ರೀತಿ ಮಾತಾಡ್ತಾ ಇದ್ರು. ಸ್ವಲ್ಪ ನೆನಪಿಡ್ಬೇಕು, ತೊಂಬತ್ತೈದು ವರ್ಷದ ಹಿರಿಯರು, ಭಾರತದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿದ್ದವರು, ರಾಷ್ಟ್ರಪತಿಗಳಿಗೆ ವಚನ ಕೊಟ್ಟವರು, ಅಂತ ದೊಡ್ಡ ಮನುಷ್ಯ, ಮಹಾಜ್ಞಾನಿ, ಸಂಸ್ಕೃತ ಪಂಡಿತರು, ಕನ್ನಡ ಎಲ್ಲ ಮಾತಾಡ್ತಾರೆ, ಇಂಗ್ಲಿಷ್ ಅಂತೂ ಅದ್ಭುತ ಇಂಗ್ಲಿಷ್ ಅವರು. ಕೂತಿದ್ದಾರೆ. ಅಷ್ಟೊಳಗೆ ಹೊರಗಡೆ ಸೈರನ್ ಕೇಳಿಸ್ತು, ಸೈರನ್ ಧ್ವನಿ. ಅಂದ್ರೆ ಯಾರಾದ್ರೂ ಮುಖ್ಯಮಂತ್ರಿಗಳಾಗ್ಲಿ ಅಥವಾ ಹೈಕೋರ್ಟಿನ ಚೀಫ್ ಜಸ್ಟಿಸ್ ಯಾರಾದ್ರೂ ಬರೋದಾದ್ರೆ ಮುಂದೊಂದು ಪೊಲೀಸ್ ವ್ಯಾನ್ ಬರುತ್ತೆ, ಸೈರನ್ ಹಾಕೊಂಡ್ ಬರುತ್ತೆ. ಇವ್ರ ಮೆಸೇಜ್ ಬಂದಿತ್ತು ಅನ್ಸುತ್ತೆ, ಕರ್ನಾಟಕದ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಇವ್ರು ನೋಡಕ್ ಬರ್ತಾರೆ ಅಂತ. ದೊಡ್ಡವರು ಹುಟ್ಟಿದ ಹಬ್ಬಕ್ಕೆ ನಮಸ್ಕಾರ ಮಾಡ್ಬೇಕು ಅಂತ ಬರ್ತಿದ್ದಾರೆ ಅವ್ರು. ಇವ್ರು ಏನ್ ಮಾಡಿದ್ರು ಗೊತ್ತಾ? ನಾನು ಮುಂದೆ ಕೂತಿದ್ದೇನೆ ಸ್ವಾಮಿ, ಟಕ್ಕನೆ ಎದ್ರು, ತೊಂಬತ್ತೈದು ವರ್ಷದವ್ರು ಎದ್ದು ಹಿಂದೆ ಹೋಗಿ ಒಂದ್ ದೊಡ್ಡ ಹೂವಿನ ಗುಚ್ಛ ರೆಡಿ ಮಾಡಿ ಇಟ್ಟಿದ್ದಾರೆ. ಅದ್ ಹಿಡ್ಕೊಂಡು ಸರ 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 ಪುಟ್ಟ ಮಕ್ಕಳ ಪಟ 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 ಬಾಗಿಲ್ವರೆಗೂ ಹೋದ್ರು. ಜೊತೆಗಿದ್ದವ್ರು, ಯಾಕೆ ಹೋಗ್ತೀರಿ ಸರ್, ಯಾಕೆ ಹೋಗ್ತೀರಿ ಸರ್, ಬರ್ತಾರೆ ಕೂತ್ಕೊಳ್ಳಿ ಸರ್, ಅವ್ರು ಬರ್ತಾರೆ. ನೀವು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ದವ್ರು, ಅವ್ರು ಬರೋರು ಹೈಕೋರ್ಟ್ ಜಡ್ಜ್ ಅವ್ರು, ನೀವ್ ಯಾಕೆ ಹೋಗ್ಬೇಕು, ಕೂತ್ಕೊಳ್ಳಿ ಬರ್ತಾರೆ ಅವ್ರು, ಅವ್ರು ಸಣ್ಣವರು ವಯಸ್ಸಲ್ಲಿ, ನೀವು ತೊಂಬತ್ತೈದು ವರ್ಷ ಕೂತ್ಕೊಳ್ಳಿ ಅಂದ್ರು. ವೆಂಕಟಾಚಲ ಏನ್ ಹೇಳಿದ್ರು ಗೊತ್ತಾ? ಇಲ್ಲಪ್ಪ, ಅದು ಚೀಫ್ ಜಸ್ಟಿಸು ಅದೆಲ್ಲ ಮುಖ್ಯ ಅಲ್ಲ, ನಮ್ಮ ಮನೆಗೊಬ್ರು ಬರ್ತಾ ಇದ್ದಾರಲ್ಲ, ಅವ್ರನ್ನ ಸ್ವಾಗತ ಮಾಡೋದು ನನ್ನ ಧರ್ಮ ಅಂತ ಹೇಳಿ ಬಾಗಲ್ವರೆಗೂ ಹೋಗಿ ಅಲ್ಲಿ ನಿಂತ್ಕೊಂಡು ಹೂಗುಚ್ಛ ಕೊಟ್ಟು ಒಳಗೆ ಕರ್ಕೊಂಬಂದ್ರು. ಇದು ನಾನು ಸೌಶೀಲ್ಯ ಅಂತ ಕರೆಯುವಂಥದ್ದು. ಅಂದ್ರೆ ಬರೀ ರಾಮನ ಕಾಲಕ್ಕಲ್ಲ, ಇವತ್ತಿನ ಕಾಲಕ್ಕೂ ಬಹುದೊಡ್ಡ ಗುಣ ಬೇಕಾದದ್ದು. ಗುಣವಾನ್ ಅಂತ ಹೇಳೋದಾದ್ರೆ ಈ ಗುಣ ಬೇಕಾಗತ್ತೆ, ಸೌಶೀಲ್ಯ ಗುಣ. ತನ್ನ ಅಹಂಕಾರವನ್ನು ತೋರಿಸದೆ ತನ್ನ ಮೃದುತ್ವವನ್ನು ತೋರಿಸಿ ಯಾರಿಗಾದರೂ ಸಹಕಾರ ಸಹಾಯ ಮಾಡುವಂತ ಗುಣ ಇದೆಯಲ್ಲ, ಇದು ಅತ್ಯಂತ ವಿಶೇಷವಾದ ಗುಣ ಅಂತ ಹೇಳಿ ಈ ಗುಣವಾನ್ ಅಂತ ಸೇರಿಸಿದ್ದಾರೆ.
ವಾಲ್ಮೀಕಿಗಳು ಸುಮ್ಮನೆ ಸೇರಿಸಿದ್ದಲ್ಲ. ಗುಣವಾನ್ ಅಂತ ಹೇಳಿ ಉಳಿದ ಗುಣಗಳನ್ನ ಹೇಳ್ತಾರೆ. ಅಂದ್ರೆ ಹದಿನೈದು ಗುಣಗಳ ಜೊತೆಗೆ ಅತ್ಯಂತ ವಿಶೇಷವಾದ ಗುಣ ರಾಮನಲ್ಲಿದ್ದದ್ದು ಈ ಗುಣವಾನ್, ಸೌಶೀಲ್ಯ ಗುಣ ಅಂತ.